ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕಂದಾಯ ಭೂಮಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಹೊರಬರ್ತಾ ಇದೆ ಒಂದೊಂದೇ ಅಕ್ರಮಗಳು. ಇಪ್ಪತ್ತೆಂಟು ಎಕರೆ ಕಂದಾಯ ಭೂಮಿ ಖಾಸಗಿ ವ್ಯಕ್ತಿಗಳಿಗೆ ಪರಾಭಾರೆ ಆಗಿದೆ. ಇಪ್ಪತ್ತೆಂಟು ಎಕರೆ ಕಂದಾಯ ಇಲಾಖೆಯ ಭೂಮಿ ಖಾಸಗಿ ವ್ಯಕ್ತಿಗಳಿಗೆ ಮಂಜೂರಾತಿ ಆಗಿದೆ. ಜೈಲು ಸೇರುವ ಆತಂಕದಲ್ಲಿ ಅಧಿಕಾರಿಗಳಿಂದ ಕಡತಗಳೇ ನಾಪತ್ತೆ ಮಾಡಿದ್ದಾರೆ. ಈ ಪ್ರಕರಣ ಹೊರಬಂದರೆ, ಕಡತಗಳು ಸಿಗಾಕೊಂಡ್ರೆ ಅಧಿಕಾರಿಗಳಿಗೆ ಉಳಿಗಾಲ ಇಲ್ಲ, ಅಧಿಕಾರಿಗಳು ಪ ಜೈಲು ಸೇರಬೇಕಾಗತ್ತೆ ಅಂತ. ಹೀಗಾಗಿ ಅಲ್ಲಿನ ಉಪ ವಿಭಾಗಾಧಿಕಾರಿಗಳ ಕಚೇರಿ ತರೀಕೆರೆಯಲ್ಲಿ ಕಡತಗಳೇ ನಾಪತ್ತೆಯಾಗಿದ್ದಾವೆ. ತಾಲೂಕು ಕಚೇರಿಯಲ್ಲಿ ಭೂ ಮಂಜೂರಾತಿ ದಾಖಲೆಗಳು ನಾಪತ್ತೆ. ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ತನಿಖೆಗೆ ಆದೇಶವನ್ನು ಮಾಡಿದ್ದಾರೆ. ತರೀಕೆರೆ ಉಪ ವಿಭಾಗಾಧಿಕಾರಿ ನೇತೃತ್ವದಲ್ಲಿ ತನಿಖೆಗೆ ಆದೇಶವನ್ನು ಮಾಡಲಾಗಿದೆ. ತಹಶೀಲ್ದಾರ್ ಸೇರಿದಂತೆ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶ ಮಾಡಲಾಗಿದೆ. ಹಾಗಾದರೆ ಹಗರಣ ಹೇಗೆ ಅನ್ನೋದನ್ನು ನೋಡೋದಾದರೆ, ಹಗರಣ ಯಾವ ಸ್ವರೂಪದ್ದು ಮತ್ತು ಹೇಗೆ ನಡೆದಿದೆ ಅಂತ ನೋಡೋದಾದರೆ, ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಡೆದಿರುವಂಥ ಭೂ ಹಗರಣ ಇದು. ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ನಡೆದಿರುವಂಥ ಭೂ ಹಗರಣ ಇದು. ಅಕ್ರಮವಾಗಿ ಪ್ರಭಾವಿಗಳಿಗೆ ಗೋಮಾಳ ಭೂಮಿಯನ್ನು ಮಂಜೂರಾತಿ ಮಾಡಿದ್ದಾರೆ. ಕಂಚೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹನ್ನೆರಡರ ಇಪ್ಪತ್ತೆಂಟು ಎಕರೆ ಗೋಮಾಳವನ್ನು ಇಲ್ಲಿ ಪ ಖಾಸಗಿ ವ್ಯಕ್ತಿಗಳಿಗೆ ನೀಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಕಂಚೇನಹಳ್ಳಿ ಗ್ರಾಮ ಅದು. ಶಿವಮೊಗ್ಗ ಜಿಲ್ಲೆಯ ಪ್ರಭಾವಿಗಳಿಗೆ ಅಕ್ರಮವಾಗಿ ಮಂಜೂರಾತಿ ಮಾಡಲಾಗಿದೆ. ಗ್ರಾಮಸ್ಥರ ದೂರು ಹಿನ್ನೆಲೆ ತನಿಖೆ ವೇಳೆ ಬೆಳಕಿಗೆ ಬಂದಿರುವಂಥ ಹಗರಣ ಇದು. ಗೋಮಾಳವನ್ನು ಉಳಿಸಬೇಕು ಅಂತ ಹೇಳಿ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ. ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಂದೇ ಮಾದರಿಯಲ್ಲಿ ಹಗರಣ ಆಗಿದೆ. ರಾಜ್ಯ ಸರ್ಕಾರದಿಂದಲೂ ಕೂಡ ಹಗರಣದ ತನಿಖೆಗೆ ಆದೇಶವನ್ನು ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು, ಮೂಡಿಗೆರೆ ಇತರೆ ತಾಲೂಕುಗಳಲ್ಲೂ ಕೂಡ ತನಿಖೆ ಮಾಡುವಂಥ ಅವಕಾಶ ಇದೆ, ಅವಶ್ಯಕತೆ ಇದೆ ಅಂತ ಹೇಳಿ ಜಿಲ್ಲಾಡಳಿತ ಮನಗಂಡಿದೆ. ಹೀಗಾಗಿ ಯಾ ಎಲ್ಲ ಕಡೆಗಳಲ್ಲೂ ಈಗ ಕಡೂರು, ಮೂಡಿಗೆರೆ ತಾಲೂಕಿನಲ್ಲಿ ತನಿಖೆಯನ್ನು ಮುಗಿಸಿದೆ ತಂಡ. ಹದಿನಾಲ್ಕು ತಹಶೀಲ್ದಾರ್ ನೇತೃತ್ವದಲ್ಲಿ ತಂಡವನ್ನು ರಚಿಸಿ ತನಿಖೆಯನ್ನು ಮಾಡಲಾಗ್ತಾ ಇದೆ. ಎರಡು ತಾಲೂಕಿನಲ್ಲಿ ಸಾವಿರಾರು ಎಕರೆ ಕಂದಾಯ ಭೂಮಿಯನ್ನು ಇಲ್ಲಿ ಖಾಸಗಿ ವ್ಯಕ್ತಿಗಳಿಗೆ ನೀಡಲಾಗಿದೆ. ಅದು ಹೇಗೆ ನೀಡಲಾಗಿದೆ, ಜೊತೆಗೆ ಯಾವೆಲ್ಲ ಅಂಶದ ಆಧಾರದ ಮೇಲೆ ನೀಡಲಾಗಿದೆ ಅನ್ನೋದನ್ನು ಹುಡುಕೋಕೆ ಹೋದರೆ ಆ ದಾಖಲೆಗಳೇ ನಾಪತ್ತೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ತರೀಕೆರೆ ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ಸದ್ಯಕ್ಕಂತೂ ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಸಿಕ್ಕರೆ ಅಧಿಕಾರಿಗಳು ಜೈಲಿಗೆ ಹೋಗ್ತಾರೆ. ಹೀಗಾಗಿ ಸಿಗೋದೇ ಬೇಡ ಅಂತ ಹೇಳಿ ಆ ಕಡತಗಳನ್ನು ನಾಶಪಡಿಸುವಂಥ, ಆ ಕಡತಗಳನ್ನು ಮಾಯ ಮಾಡುವಂಥ, ನಾಪತ್ತೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಆದರೆ ತನಿಖೆ ಸಂಪೂರ್ಣವಾಗಿ ಕೈಗೊಂಡ್ರೆ ಯಾರ ತಪ್ಪಿದೆ, ಯಾರ್ಯಾರು ಅಧಿಕಾರಿಗಳಿದ್ದಾರೆ, ಯಾರು ಖಾಸಗಿ ವ್ಯಕ್ತಿಗಳಿದ್ದಾರೆ, ಪ್ರಭಾವಿಗಳು ಯಾರಿದ್ದಾರೆ, ಎಲ್ಲ ಕೂಡ ಬಂಡವಾಳ ಆಚೆ ಬರುತ್ತೆ. ತನಿಖೆ ಸಾಗ್ತಾ ಇದೆ.
ಆ, ಸಾರ್ವಜನಿಕರಿಂದ ನಮಗೆ ಕೆಂಚಾಪುರ ಗ್ರಾಮ ಸರ್ವೆ ನಂಬರ್ ಹನ್ನೆರಡಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೆಂಟು ಎಕರೆ ಅಷ್ಟು ಜಮೀನು ಇಲ್ಲೀಗಲ್ ಆಗಿ ಗ್ರಾಂಟ್ ಆಗಿದೆ ಅನ್ನೋದು ಒಂದು ಪೆಟಿಷನ್ ಬಂದಿದೆ. ಅದನ್ನು ನಾವು ಎ ಸಿ ತರೀಕೆರೆಯವರಿಗೆ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಒಂದು ಜಿಲ್ಲೆ ಅಂತ ಹೇಳಿದ್ರೆ ಆ ಜಿಲ್ಲೆಯ ಎಲ್ಲ ತಾಲೂಕು ಕಚೇರಿಗಳಲ್ಲೂ ಕೂಡ ಅದೇ ಮಾದರಿ ಅಕ್ರಮ ಅಂತ ಹೇಳಿದ್ರೆ ಅದು ಹೆಂಗೆ? ಅದು ಏನು ಮಾತಾಡ್ಕೊಂಡು ಮಾಡಿದ್ದಾರಾ ಅಥವಾ ಒಬ್ಬರನ್ನ ನೋಡಿ ಇನ್ನೊಬ್ಬರು ಅನುಕರಣೆ ಮಾಡಿದ್ದಾರಾ? ಈಗ ತನಿಖೆ ದಿಕ್ಕು ತಪ್ಪಿಸ್ಲಿಕ್ಕೆ ಮಾಡ್ತಾ ಇರುವಂಥ ಕೆಲಸ ಕಡತ ನಾಪತ್ತೆ. ಹಾಗಾದರೆ ತನಿಖಾಧಿಕಾರಿಗಳು ಉಳಿದಿರುವಂಥ ಮಾರ್ಗ ಏನು?
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಡೆದಿರುವಂತಹ ರಾಜ್ಯದ ಅತಿದೊಡ್ಡ ಕಂದಾಯ ಭೂಮಿ ಹಗರಣ ಪ್ರಕರಣ ಎಂಬುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ದಿನದಿಂದ ದಿನಕ್ಕೆ ಈ ಆರೋಪ ಈಗಾಗಲೇ ದಾಖಲೆ ಸಮೇತ ಹೊರ ಬರ್ತಾ ಇದೆ. ಒಂದೊಂದೇ ಅಕ್ರಮಗಳು ಕೂಡ ಹೊರ ಬರ್ತಾ ಇದೆ ಅನ್ನುವ ಮಾಹಿತಿಗಳು ಲಭ್ಯವಾಗಿರ್ತಕ್ಕಂಥದ್ದು. ಕೋಟ್ಯಾಂತರ ಮೌಲ್ಯದ ಇಪ್ಪತ್ತೆಂಟು ಎಕರೆ ಕಂದಾಯ ಭೂಮಿ ಅಕ್ರಮವಾಗಿ ಖಾಸಗಿ ವ್ಯಕ್ತಿಗಳಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಅನ್ನುವ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ಸ್ಥಳೀಯರು, ಅಂದ್ರೆ ಆ ಭಾಗದ ಸ್ಥಳೀಯರು ಏನಿದ್ದಾರೆ ಅವರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಈಗಾಗಲೇ ದೂರು ಕೊಟ್ಟಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿಲ್ಲಾ ಚಿಕ್ಕಮಗಳೂರು ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ರವರಿಂದ ತನಿಖೆಗೆ ಆದೇಶ ಮಾಡಿದ್ದಾರೆ ಅನ್ನುವ ಮಾಹಿತಿ ಟಿವಿ ಫೈವ್ಗೆ ಲಭ್ಯವಾಗಿರ್ತಕ್ಕಂಥದ್ದು. ತರೀಕೆರೆ ಉಪ ವಿಭಾಗಾಧಿಕಾರಿ ನೇತೃತ್ವದಲ್ಲಿ ಈಗಾಗಲೇ ತನಿಖೆಗೆ ಆದೇಶ ಮಾಡಿದ್ದಾರೆ ಎಂಬುದು ಸದ್ಯಕ್ಕೆ ಬೆಳಕಿಗೆ ಬಂದಿದೆ. ತಹಶೀಲ್ದಾರ್ ಸೇರಿದಂತೆ ಅಧಿಕಾರಿಗಳ ವಿರುದ್ಧ ತನಿಖೆಗೆ ಆದೇಶ ಮಾಡಿದ್ದಾರೆ ಎಂಬುದು ವಿಚಾರ ಈಗಾಗಲೇ ಬಯಲಿಗೆ ಬಂದಿರುವಂತದ್ದು. ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಡೆದಿರುವಂತಹ ಅಕ್ರಮ ಭೂ ಮಂಜೂರಿಗೆ ಸಂಬಂಧಪಟ್ಟ ಹಾಗೆ ದಾಖಲೆಗಳು ಕೂಡ ನಾಪತ್ತೆಯಾಗಿದೆ ಅನ್ನುವ ಆರೋಪಗಳು ಸದ್ಯಕ್ಕೆ.
ಓಕೆ, thank you Prakash ನಿಮ್ಮೆಲ್ಲ ಮಾಹಿತಿಗೆ.
ಇಲ್ಲೀಗಲ್ ಆಗಿ ಗ್ರಾಂಟ್ ಆಗಿದೆ ಅನ್ನೋದು ಒಂದು ಪೆಟಿಷನ್ ಬಂದಿದೆ. ಅದನ್ನು ನಾವು ಎ ಸಿ ತರೀಕೆರೆಯವರಿಗೆ ಎನ್ಕ್ವೈರಿಗೆ ಹಾಕಿದ್ದೀವಿ. ಎ ಸಿ ಅವರಿಂದ ನಮಗೆ ಮಾಹಿತಿ ಬಂದರೆ, ಅಕಸ್ಮಾತ್ ಅದೇನಾದರೂ ಇಲ್ಲೀಗಲ್ ಗ್ರಾಂಟ್ ಅಂತ ಕಂಡು ಬಂದರೆ ಅದನ್ನು ನಾವು ನಿಯಮಾನುಸಾರ ಪರಿಶೀಲಿಸಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿಕ್ಕೆ ಕ್ರಮ ವಹಿಸ್ತೇವೆ.
ಮೇಡಮ್.
ಮಾನ್ಯ ಕಂದಾಯ ಸಚಿವರು ಬಂದಾಗೂ ಇದು ರಿವ್ಯೂ ಆಗಿದೆ. ಈಗ ನಮಗೆ ಕಡೂರು ಇರ್ಬೋದು, ಅಜ ಮೂಡಿಗೆರೆ ಇರ್ಬೋದು, ಎರಡೂ ಕಡೆಯಿಂದ ಒಂದು ಹಂತದ ಏನು assistant commissioners K L R act ಪ್ರಕಾರ ಒನ್ ತರ್ಟಿ ಸಿಕ್ಸ್ ಟು ಪ್ರಕಾರ ಹಿಯರ್ ಮಾಡಿ ಅದು ಇಲ್ಲೀಗಲ್ ಅಂತ ಕಂಡು ಬಂದಿರೋದನ್ನು ಆದೇಶ ಮಾಡಿದರೆ ಅವು ಅಂಥ ತಪ್ಪಿತಸ್ಥರ ಮೇಲೆ ಒನ್ ಟು ಫೋರು ಈಗಾಗಲೇ ತಾಲೂಕು ಆಫೀಸಿಂದ ನಮಗೆ ಎ ಸಿ ಮುಖಾಂತರ ಸ್ವೀಕೃತ ಆಗಿದೆ.